ಅಜಿತ್, ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಇದೇನಿದೆಯಲ್ಲ ಈ ಕಥೆ ಹೇಳ್ತಾ ಇದ್ದಾರಲ್ಲ, ಇದು ಇತಿಹಾಸದಲ್ಲಿ ಇಲ್ಲ. ಮೊದಲನೇದು, ಇದಕ್ಕೆ ಯಾವುದೇ ಪುರಾವೆ ಪುರಾವೆ
ನಾವು ಕಳೆದ ವಾರ ಭಾಳ ವಿವರವಾದ ಚರ್ಚೆ ನಡೀತು ನಮ್ಮಲ್ಲಿ. ಪಟ್ಟಾಭಿ ಸೀತಾರಾಮಯ್ಯನವರು ಮೊದಲಿಗೆ ಈ ಕಥೆ ಬರೆದ್ರು. ನಿಮಗೆ ಯಾರು ಈ ಕಥೆ ಹೇಳಿದ್ರು ಅಂದರೆ, ನನಗೆ ಪರಿಚಯದವರೊಬ್ಬರಿಗೆ ಒಬ್ಬ ಮುಲ್ಲಾ ಹೇಳಿದ್ರಂತೆ, ಅವ್ರ ಹತ್ರ ಇದ್ದಂಥ ತಾಳೆಗರಿಯಲ್ಲಂದ್ರೂ ಈ ಕಥೆ ಇತ್ತಂತೆ ಅಂತ. ಆ ತಾಳೆಗರಿ ಯಾವುದು ಅಂತ ಗೊತ್ತಾಗಲಿಲ್ಲ, ಮುಲ್ಲಾ ಯಾರು ಅಂತ ಗೊತ್ತಾಗಲಿಲ್ಲ, ತಮ್ಮ ಸ್ನೇಹಿತ ಯಾರು ಅನ್ನೋದನ್ನು ಪಟ್ಟಾಭಿ ಸೀತಾರಾಮಯ್ಯನವರು
ಅದಕ್ಕೆ ಯಾವುದೇ ಪ್ರೈಮರಿ ಸೋರ್ಸಸ್ ಇಲ್ಲ.
ಶೋಧನೆ ಮಾಡೋಣ.
ಬರೀಲಿಲ್ಲ. ಅಲ್ಲಲ್ಲ
ಬ್ರಿಟಿಷರ ಚರಿತ್ರೆಯಲ್ಲಿ ಇದೆ ಅಂತ ಹೇಳಿದ್ರು ಅದು.
ಅಲ್ಲ ಅಲ್ಲಿಂದ ಶುರುವಾಗಿರೋದು.
ನಾನು ನೋಡಿದ್ದು ಅದನ್ನೇ ಅಜಿತ್. ನಾನದು ಸತ್ಯ ಅಂತ ಹೇಳಲ್ಲ, ಸತ್ಯ ಅಂತ ಹೇಳಲ್ಲ ನಾನು.
ಹಾಂ, ಸತ್ಯ ಅಂತ ಹೇಳಲ್ಲ. ಎಸ್ ಎಸ್ ಹ್ಞೂ
ನೋಡಿ, ಇದು ಒಂದು ಭಾಗ. ಅಂದರೆ ಅದಕ್ಕೆ ಯಾವುದೇ ಪುರಾವೆ ಇಲ್ಲ.
ಹ್ಞೂ
ಮತ್ತು ಅಜಿತ್, ನೀವು ಆವಾಗಲೇ ಹೇಳ್ದಂಗೆ ಸತ್ಯದ ಮೇಲೇನೆ ಯಾವುದಾದ್ರೂ ಒಂದು ನಿಲ್ಲಬೇಕು, ಗಟ್ಟಿಯಾದ ಫೌಂಡೇಶನ್.
ಹೌದು, ಕರೆಕ್ಟ್.
ಅದು ಇಲ್ಲದೇ ಇದ್ದರೆ ಅದು ಮೇಲೆ ಎಷ್ಟೇ ದೊಡ್ಡ ಕಟ್ಟಡ ಕಟ್ಟಿ ಅದು ಒಂದು ದಿವಸ ಉರುಳುತ್ತೆ.
ಎಸ್ ಎಸ್
ಈಗ ಸತ್ಯ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಪುರಾವೆಗಳೇನು? ಯಾವುದೇ ಕೋರ್ಟ್ ಆಗಲಿ ಅಥವಾ ಯಾವುದೇ ಒಂದು ಸೈಂಟಿಫಿಕ್ ಅನಾಲಿಸಿಸ್ ಮಾಡಬೇಕು ಅಂತಿದ್ರೆ it needs evidence.
Correct.
So ಇವಾಗ ASI report ಅಂತ ಏನಿದೆಯಲ್ಲ, it is part of evidence.
ಹ್ಞೂ
ಅದರ ಬಗ್ಗೆನೂ ಕೋರ್ಟ್ನಲ್ಲಿ ಚರ್ಚೆ ಆಗೇ ಆಗುತ್ತೆ.
ಹ್ಞೂ
ಅದರೊಳಗೆ ಏನಾದ್ರು ಲೋಪದೋಷ ಇದೆಯಾ ಅಥವಾ ಅದು ಸರಿಗಿದೆಯಾ, ಮತ್ತು ಅದನ್ನು ರಿಪೋರ್ಟ್ ಮಾಡಿದವರನ್ನ ಕ್ರಾಸ್ ಎಕ್ಸಾಮಿನೇಷನ್ಗೆ ಒಳಪಡಿಸುತ್ತೆ. That is the legal process.
ಹೌದು ಹೌದು.
ಅದರ ನಂತರ ನಿಷ್ಕರ್ಷೆಗೆ ಕೋರ್ಟ್ ಬರುತ್ತೆ. ಆದರೆ ಈ ರಿಪೋರ್ಟೇ ಬರಬಾರ್ದು, ಅಲ್ಲಿ ಸರ್ವೇನೇ ನಡಿಬಾರ್ದು ಅನ್ನೋ ಎಲ್ಲ ಪ್ರಯತ್ನಗಳು ಈ ಕೇಸ್ನಲ್ಲೂ ನಡೆದಿತ್ತು. ರಾಮ ಜನ್ಮಭೂಮಿ ಕೇಸ್ನಲ್ಲಿ ಏನು ನಡೆದಿತ್ತಲ್ಲ ಅದು ಇದರೊಳಗೂ ನಡೆದಿತ್ತು. ಸೊ ಆದ್ದರಿಂದ ಇವತ್ತು ರಿಪೋರ್ಟ್ ಹೊರಗೆ ಬಂದಿದೆ, ನಮಗೆಲ್ಲರಿಗೂ ಅದನ್ನು ಓದೋ ಅವಕಾಶ ಇದೆ. ಆ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ಈ ಮಂದಿರ ಅಂದರೆ ಅಲ್ಲಿದ್ದಂಥ ಮಂದಿರಾನ ಒಡೆದು ಅದರದೇ ಭಗ್ನಾವಶೇಷಗಳನ್ನು ಉಪಯೋಗಿಸ್ಕೊಂಡು ಇದನ್ನು ಕಟ್ಟಿದ್ದಾರೆ ಅನ್ನೋದು ರಿಪೋರ್ಟಿನ ಕನ್ಕ್ಲೂಷನ್. ಏನು ಅಂತಂದರೆ, ಇಲ್ಲಿ ಅಂಗೈಗ ಹುಣ್ಣಿಗೆ ಕನ್ನಡಿ ಬೇಡ. ಎದುರಿಗೆ ನಾನೂ ಕಾಶಿಗೆ ಹೋಗಿದ್ದೀನಿ, ನಾನೂ ಅಲ್ಲಿ ನೋಡಿದ್ದೀನಿ. ಏನು ಅಂತಂದರೆ ಮಂದಿರದ ಏನು ಕಂಬಗಳಿದ್ದಾವೆ ಇವೆಲ್ಲ ಕಾಣುತ್ತೆ. ಆಮೇಲೆ ನಂದಿಕೇಶ್ವರ ಮಸೀದಿ ಇವತ್ತೇನಂತ ಇದೀವಲ್ಲ ಜ್ಞಾನವಾಪಿ,
ಎಸ್, ನಮ್ಮ ಸ್ಕ್ರೀನ್ ಮೇಲೂ ವೀಕ್ಷಕರು ನೋಡ್ತಾ ಇದ್ದಾರೆ ಅದನ್ನು.
ಆ ಜ್ಞಾನವಾಪಿ ಮಸೀದಿ ಅಂತ ಏನಂತಾರಲ್ಲ ಅದರ ಕಡೆಗೆ ಮುಖ ಮಾಡಿ ಕಾಯ್ತಾ ಕೂತಿದೆ ನಂದಿಕೇಶ್ವರ.
ಹ್ಞೂ
ಅಂದರೆ ಇದು ಎಲ್ಲ ಪುರಾವೆಗಳು. ಮತ್ತು ಇಷ್ಟೇ ಅಲ್ಲ, ಆಯಿತು ಇವೆಲ್ಲ ಅಲ್ಲಿ ಲೋಕಲ್ ಇನ್ಸಿಟು ಎವಿಡೆನ್ಸ್ ಅಂದರೆ ಅಲ್ಲಿರೋ ಜಾಗದ ಎವಿಡೆನ್ಸು ಅಂತ ತುಂಬ ಸ್ಪಷ್ಟವಾಗಿ ಈಗ ಮುಘಲ್ ದೊರೆಗಳೇನೆ ತಮ್ಮ ಕ್ರಾನಿಕಲ್ಸ್ನ ಬರೆಸಿಟ್ಟಿದ್ದಾರೆ ಕೋರ್ಟ್ ಅಪಾಯಿಂಟೆಡ್ ಕ್ರಾನಿಕ್ಲರ್ಸಿಂದ. ಮಾಸೀರೆ ಆಲಂಗಿರಿ ಅಂತ ಹೇಳ್ಬಿಟ್ಟು ಇವ್ರದ್ದು ಯಾರ್ದು ಔರಂಗಜೇಬ್ ಟೈಮ್ನಲ್ಲಿ ಅದನ್ನು ಏನೇನು ನಡೀತು ಅಂತ ಡೇ ಟು ಟೈಮು ದಿನ ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಏನೇನು ನಡೀತು ಅಂತ ಬರೆದಿದ್ದಾರೆ. ಅದರೊಳಗೆ ಸ್ಪಷ್ಟವಾಗಿ ಕಾಶಿ ವಿಶ್ವೇಶ್ವರ ಮಂದಿರ ಹಾಗೂ ಕಾಶಿಯೊಳಗಿದ್ದಂಥ ಬಿಂದು ಮಾಧವ ಮಂದಿರ ಎರಡನ್ನೂ ಒಡೆದು ಅಲ್ಲಿ ಮಸೀದಿ ಕಟ್ಟಲಾಗಿದೆ ಅನ್ನೋದನ್ನ ಮಸೀರೆ ಆಲಂಗಿರಿಯೊಳಗಿದೆ ರಿಪೋರ್ಟ್ ಅಲ್ಲ ಸರ್, ಮಸೀರೆ ಆಲಂಗಿರಿ ಅಂತಿದೆ.
ಯಾವ ರಿಪೋರ್ಟಲ್ಲಿ, ಯಾವುದರಲ್ಲಿ? ಮಸ್ಜಿದೆ ಆಲಂಗಿರಿ. ಯಾಕೆಂದ್ರೆ ಈ ಮಸೀದಿ ಹೆಸರು ಆಲಂಗಿರಿ ಅಂತಿತ್ತು.
ಮಸ್ಜಿದೆ ಅಲ್ಲ ಅಲ್ಲ ಸರ್, ನಾನು ಪುಸ್ತಕದ ಹೆಸರು ಹೇಳ್ತಾ ಇದ್ದೀನಿ, ಮಾಸೀರೆ ಆಲಂಗಿರಿ ಅಂತ ಹೇಳಿ
ಅಲ್ಲಲ್ಲ, ಪುಸ್ತಕದ ಹೆಸರು, ಪುಸ್ತಕದ ಹೆಸರು.
ಯಾರು ಬರೆದಿದ್ದಾರೆ?
ಕೋರ್ಟ್ ಅಲ್ಲಿ ಕೋರ್ಟ್ ಕ್ರಾನಿಕ್ಲರ್ ಬರ್ದಿದ್ದಾರೆ.
ಅಲ್ಲ, ಒಂದು ನಿಮಿಷ. ಹಿಂದಿನ ಕಾಲದಲ್ಲಿ ರಾಜರು ತಮ್ಮ ಆಸ್ಥಾನದಲ್ಲಿ ಇತಿಹಾಸಕಾರನ ಇಟ್ಕೊತಿದ್ರು.
ಯಾರು ಬರೆದಿದ್ದಾರೆ ಇಂಪಾರ್ಟೆಂಟ್ ಇರುತ್ತಲ್ಲ ಅಜಿತ್.
ತಾವು ಇತಿಹಾಸಕಾರನ ಇಟ್ಕೋತಿದ್ರು ಅಂತ.
ಅದನ್ನು ಹೇಳ್ತೀನಿ.
Yes yes yes.
ಈ ಮಾಸಿರೆ ಆಲಂಗಿರಿನಲ್ಲಿ ಸ್ಪಷ್ಟವಾಗಿ ಇದಿದೆ, ಅವ್ರಿಗೆ ಯಾರೂ ಇದ್ರ ಬಗ್ಗೆ ಡೌಟ್ ಇರಲಿಲ್ಲ, ಆಯ್ತಾ? ಅದು ತಪ್ಪೋ ಸರಿನೋ ಅದು ಆಮೇಲಿನ ಪ್ರಶ್ನೆ. ಆಮೇಲೆ ಇದ್ರ ಬಗ್ಗೆ ಗೊತ್ತಾಗಬೇಕಂದ್ರೆ ಎರಡು ಪುಸ್ತಕ ಓದಿ ಅಂತ ನಾನು ಹೇಳ್ತೀನಿ. Hindu temples what happen to them ಅನ್ನೋದನ್ನ Sitaram Goel first edition edited, second edition ಅವ್ರದೇ ಆಥರ್ ಬರೆದಿರುವಂಥ ಪುಸ್ತಕ. ಆಮೇಲೆ ಜದುನಾಥ್ ಸರ್ಕಾರ ಅವ್ರದ್ದು ಔರಂಗಜೇಬ್ ಬಗ್ಗೆ ವಿಶೇಷವಾಗಿ ಆ ಏನಂದರೆ ಮಿಡಲ್ ಪೀರಿಯಡ್ ಅಂತ ಏನಂತೀವಿ, ಮುಘಲ್ ಪೀರಿಯಡ್ ಅಂತ ಏನು ಹೇಳ್ತೀವಿ, ಈ ಎಲ್ಲ ಪೀರಿಯಡ್ ಬಗ್ಗೆ ಜದುನಾಥ್ ಸರ್ಕಾರ್ನವರು ತುಂಬ ವಿಶಿಷ್ಟವಾದ ಅಧ್ಯಯನ ಮಾಡಿ ಮತ್ತೆ ಅವರಿಗೆ ಬರೀ ಹಿಂದಿ, ಇಂಗ್ಲಿಷ್, ಪರ್ಷಿಯನ್, ಅರಾಬಿಕ್ ಎಲ್ಲ ಬರೆದು ಮೂಲ ಸೋರ್ಸಸ್ಸಿಂದ ಅದಕ್ಕೆ ರೆಫರೆನ್ಸು ಕೊಟ್ಟು ಈ ಪುಸ್ತಕನ ಬರೆದಿದ್ದಾರೆ ಜದುನಾಥ್ ಸರ್ಕಾರ ಅವ್ರದ್ದು. ಅದನ್ನು ಓದಬೇಕು. ಮತ್ತು ನಾವು ಓದದೇನೆ ಅದನ್ನು ನೋಡದೇನೆ ನಾವು ಮಾತಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಕೋರ್ಟ್ಗಳಲ್ಲಿ ಸಾಕ್ಷ್ಯದ ಆಧಾರದ ಮೇಲೆ ನಡೆಯುತ್ತೆ ಹೊರತು ನಮ್ಮ ಕಪೋಲ ಕಲ್ಪಿತ ಒಪಿನಿಯನ್ಗಳ ಮೇಲೆ ಅಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.